ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಮೊದಲು ನೀವು ಈ ಹಿಂದೆ ಕಲ್ತಿರುವಂತಹ ಕೆಲವೊಂದು ವಿಚಾರಗಳನ್ನ ನೆನಪಿಸ್ಕೊಳ್ತಾ ಮುಂದೆ ಹೋಗೋ ಪ್ರಯತ್ನವನ್ನು ಮಾಡೋಣಂತೆ. ಮೊದಲಿಗೆ ಇಲ್ಲೊಂದು ಭಿನ್ನರಾಶಿಯನ್ನು ಬರೀತಾ ಇದ್ದಾರೆ ಮಕ್ಕಳೇ, ಓದಿ ಒಂದು ಸಾರಿ ಇದನ್ನ.
ಎರಡನೇ ಒಂದು.
ಎರಡನೇ ಒಂದು ಅಂತ ಹೇಳ್ತೀವಿ. ಈ ಯಾವುದೇ ಒಂದು ಭಿನ್ನರಾಶಿ ಕೊಟ್ಟು ಅದನ್ನ ದಶಮಾಂಶಕ್ಕೆ ಪರಿವರ್ತಿಸಿ ಡೆಸಿಮಲ್ ಫಾರ್ಮಿಗೆ ಕನ್ವರ್ಟ್ ಮಾಡಿ ಅಂದ್ರೆ ಏನ್ ಮಾಡಬೇಕು?
ಛೇದದಿಂದ ಅಂಶನ ಗುಣಿಸ್ಬೇಕು.
ಆ ಛೇದದ ಅಂಶನ ಭಾಗಿಸ್ಬೇಕು ಮಕ್ಕಳೇ.
ಭಾಗಿಸ್ಬೇಕು ಭಾಗಿಸ್ಬೇಕು.
ಎಷ್ಟಿಂದ?
ಎರಡರಿಂದ.
ಛೇದ ಎರಡರಿಂದ ಒಂದನ್ನ ಭಾಗಿಸ್ಬೇಕು. ಎಷ್ಟಾವರ್ತಿ ಭಾಗ ಆಗುತ್ತೆ?
ಸೊನ್ನೆ.
ಹೌದು, ಸೊನ್ನೆ ವರ್ತಿ. ಎರಡು ಸೊನ್ನೆಗೆ ಸೊನ್ನೆ, ಶೇಷ ಒಂದು.
ಸೊನ್ನೆ. ಒಂದು.
ಇಳಿಸ್ಕೋಕೆ ಯಾವ್ದಾದ್ರು ಸಂಖ್ಯೆ ಇದೆಯಾ?
ಇಲ್ಲ.
ಇಲ್ಲ. ಇಂಥ ಟೈಮಲ್ಲಿ ಏನ್ ಮಾಡ್ತೀವಿ?
ಪಾಯಿಂಟ್.
ಭಾಗಲಬ್ಧಕ್ಕೊಂದು ಬಿಂದುವನ್ನ ಇಟ್ಕೊಂಡ್ರೆ ನಾವೇನ್ ಮಾಡ್ಬೋದು?
ಒಂದು ಸೊನ್ನೆ ಇಳಿಸ್ಬೇಕು.
ಒಂದ್ ಸೊನ್ನೆ ಇಳಿಸ್ಕೋಬಹುದು. ಎಷ್ಟಾಯ್ತು?
ಈ ಹತ್ತು.
ಹತ್ತು. ಎಷ್ಟಾವರ್ತಿ ಭಾಗ ಆಗುತ್ತೆ?
ಎರಡೈದು.
ಎರಡೈದ್ಲಿ ಹತ್ತು, ಶೇಷ ಸೊನ್ನೆ.
ಹತ್ತು. ಸೊನ್ನೆ.
ಸೊ ಎರಡನೇ ಒಂದು ಇದರ ಬಾ ದಶಮಾಂಶ ರೂಪ ಎಷ್ಟು ಬಂತು?
ಪಾಯಿಂಟ್ ಐದು.
ಹೌದು, ಸೊನ್ನೆ ಪಾಯಿಂಟ್ ಐದು ಅನ್ನುವಂಥದ್ದು ಅದರ ದಶಮಾಂಶ ರೂಪ ಆಗಿರುತ್ತೆ.
ಐದು.
ಅದೇ ಹೀಗೊಂದು ಸಂಖ್ಯೆ ಕೊಡ್ತಾರೆ. ಈ ಉದಾಹರಣೆಗೆ ನೂರನೇ ಒಂದು ಅಂತ ಒಂದು ಭಿನ್ನರಾಶಿಯನ್ನ ಕೊಡ್ತಾರೆ. ಇದನ್ನ ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ಭಿನ್ನರಾಶಿ ಆಗಲಿ ದಶಮಾಂಶಕ್ಕೆ ಪರಿವರ್ತಿಸ್ಬೇಕಾದ್ರೆ ಏನ್ ಮಾಡ್ಬೇಕು?
ಛೇದದಿಂದ ಅಂಶನ ಭಾಗಿಸ್ಬೇಕು.
ಛೇದನ ಅಂಶ ಭಾಗಿಸ್ಬೇಕು. ಭಾಗಿಸ್ಲಾ?
ಬೇಡ.
ಬೇಡ. ಛೇದದಲ್ಲಿ ಹತ್ತು ನೂರು ಸಾವಿರ ಇದ್ದಾಗ ನಾವು ಅದನ್ನ ಭಾಗಾಕಾರ ಮಾಡದೇನೆ ದಶಮಾಂಶಕ್ಕೆ ಪರಿವರ್ತಿಸ್ಬೋದು. ಏನ್ ಮಾಡ್ಬೇಕು?
ಛೇದದಲ್ಲಿ ಎಷ್ಟು ಸೊನ್ನೆ ಇದೆಯೋ ಅಷ್ಟು ಸಹ.
ಫಸ್ಟ್ ಮೊದಲು ಅಂಶದಲ್ಲಿರೋ ಸಂಖ್ಯೆ ಹಾಗೆ ಬರ್ಕೋಬೇಕು ಮಕ್ಕಳೇ.
ಹಾಗೆ.
ಅಂಶದಲ್ಲಿ ಎಷ್ಟಿದೆ?
ಒಂದು.
ಒಂದಿದೆ. ಹಾಗೆ ಬರ್ಕೊಂಡು
ಛೇದದಲ್ಲಿರೋ ಛೇದದಲ್ಲಿ ಒಂದ್ರ ಮುಂದೆ ಎಷ್ಟು ಸಂಖ್ಯೆ ಇದೆ ಅಂತ.
ಎಷ್ಟು ಸಂಖ್ಯೆ ಅಲ್ಲ, ಎಷ್ಟು ಸೊನ್ನೆ ಇದೆ ನೋಡ್ಬೇಕು.
ಅಲ್ಲ, ಎಷ್ಟು ಸೊನ್ನೆ?
ಎಷ್ಟು ಸೊನ್ನೆ ಇದೆ?
ಎರಡು.
ಎರಡು ಸೊನ್ನೆ ಇದ್ದಾಗ ಏನ್ ಮಾಡ್ಬೇಕು?
ಎರಡು ಡಿಜಿಟ್ ಆದ್ಮೇಲೆ ಪಾಯಿಂಟ್.
ಎರಡು ಸ್ಥಾನಗಳನ್ನ ಯಾವ ಕಡೆಯಿಂದ ಎಣಿಸ್ಬೇಕು?
ರೈಟಿಂದ.
ಬಲದಿಂದ ಎಡಕ್ಕೆ ಎಣಿಸ್ಬೇಕು.
ಎಡಕ್ಕೆ.
ಒಂದು ಈ ಕಡೆ ಇಲ್ವಲ್ಲ?
ಸೊನ್ನೆ ಹಾಕಿ.
ಹೌದು, ಕೆಲವು ಸೊನ್ನೆಗಳನ್ನ ಹಾಕಿ. ಯಾಕಂದ್ರೆ ಎಷ್ಟೇ ಸೊನ್ನೆಗಳು ಹಾಕಿದ್ರೆ ಅದ್ರ ಬೆಲೆ ಒಂದೇನೆ.
ಒಂದೇ.
ಹಾಗೆ ಹಾಕೊಳ್ಳಿ. ಎಸ್, ಒಂದ್ರ ಮುಂದೆ ಎರಡು ಸೊನ್ನೆ ಇದೆ. ಹಾಗಾದ್ರೆ ಎಷ್ಟು ಸ್ಥಾನ ಇಡಬೇಕು?
ಎರಡು ಸ್ಥಾನ.
ಒಂದು ಎರಡಾದ್ಮೇಲೆ ಇಲ್ಲಿಗಲ್ಲ? ಹಾ, ಎಸ್, ಓಕೆ.
ಹಾಂ.
ಒಂದು ಎರಡಾದ್ಮೇಲೆ ಇಲ್ಲಿಗೆ ಖಾಲಿ ಬಿಡೋದು ಬೇಡ, ಸೊನ್ನೆ ಹಾಕೊಳ್ಳೋಣ. ಈ ಉದಾಹರಣೆಗೆ ಈ ತರ ಇತ್ತಪ್ಪ. ಓದಿ ಈ ಒಂದು ಭಿನ್ನರಾಶಿಯನ್ನ, ಈ ಒಂದು ಭಿನ್ನರಾಶಿಯನ್ನ ಓದಿ.
ಹತ್ತನೇ ಇಪ್ಪತ್ತೈದು.
ಆ ಯಾವುದೇ ಭಿನ್ನರಾಶಿಯಾಗಲಿ ದಶಮಾಂಶಕ್ಕೆ ಪರಿವರ್ತಿಸ್ಬೇಕಾದ್ರೆ ಏನ್ ಮಾಡ್ಬೇಕು?
ಛೇದದಿಂದ ಅಂಶನ ಭಾಗಿಸ್ಬೇಕು.
ಛೇದದಿಂದ ಅಂಶವನ್ನ ಭಾಗಿಸ್ಬೇಕು. ಸೊ ಭಾಗಿಸ್ಲಾ?
ಬೇಡ.
ಬೇಡ. ಛೇದದಲ್ಲಿ ಹತ್ತು ನೂರು ಸಾವಿರ ಇದ್ದ ಭಾಗಾಕಾರ ಮಾಡೋದು ಬೇಡ ಮಕ್ಕಳೇ. ಭಾಗಾಕಾರ ಮಾಡದೆ ದಶಮಾಂಶಕ್ಕೆ ಪರಿವರ್ತಿಸ್ಬೋದು. ಇದನ್ನು ದಶಮಾಂಶಕ್ಕೆ ಪರಿವರ್ತಿಸ್ಬೇಕಾದ್ರೆ ಏನ್ ಮಾಡ್ಬೇಕು?
ಅಂಶನ ಹಾಗೆ ಬರ್ಬೋದು.
ಅಂಶ ಹಾಗೆ ಬರ್ಕೋಬೇಕು. ಅಂಶದಲ್ಲಿ ಇಪ್ಪತ್ತೈದನ್ನ ಹಾಗೆ ಬರ್ಕೊಂಡು
ಛೇದ ಛೇದದಲ್ಲಿ ಒಂದ್ರ ಮುಂದೆ ಎಷ್ಟು ಸೊನ್ನೆ ಇದೆ?
ಎಷ್ಟು ಸೊನ್ನೆ ಇದೆ?
ಒಂದು.
ಒಂದ್ ಸೊನ್ನೆ ಇದ್ರೆ ಏನ್ ಮಾಡ್ಬೇಕು?
ಒಂದು ಸ್ಥಾನ.
ಒಂದು ಸ್ಥಾನ ಯಾವ ಕಡೆಯಿಂದ?
ಬಲ.
ಬಲಗಡೆಯಿಂದ ಒಂದು ಸ್ಥಾನವನ್ನು ಎಣಿಸಿ ಒಂದು ಬಿಂದುವನ್ನು ಇಟ್ಟರೆ ಈ ಒಂದು ಭಿನ್ನರಾಶಿಯ ದಶಮಾಂಶ ರೂಪ ನಮಗೆ ಸಿಗುತ್ತೆ ಮಕ್ಕಳ.
ಹಾಂ.
ಸೊ ಇದ್ರ ಜೊತೆಗೆ ನೀವು ಆಲ್ರೆಡಿ ಈಗ ಕೆಲವೊಂದು ಭಿನ್ನರಾಶಿಗಳನ್ನ ಶೇಕಡ ಮಾನಕ್ಕೆ ಪರಿವರ್ತಿಸೋದನ್ನ ಅಭ್ಯಾಸ ಮಾಡಿದ್ರಿ ಅಂತ ಅನ್ಕೋತೀವಿ, ಹೌದಲ್ವಾ?
ಹ್ಞೂ.
ಎಸ್. ಉದಾಹರಣೆಗೆ ನೂರನೇ ಒಂದು ಅಂತ ಒಂದು ಭಿನ್ನರಾಶಿ ಇದೆ. ಹೀಗೆ ಒಂದು ಭಿನ್ನರಾಶಿಯನ್ನು ಕೊಟ್ಬಿಟ್ಟು ಈ ಒಂದು ಭಿನ್ನರಾಶಿಯನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ಭಿನ್ನರಾಶಿ ಸಾರಿ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ಭಿನ್ನರಾಶಿಯನ್ನು ನಾನು ಶೇಕಡ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಏನ್ ಮಾಡಬೇಕು?
ನೂರು ಗುಣಿಸ್ಬೇಕು.
ಹೌದು, ಆ ಒಂದು ಭಿನ್ನರಾಶಿಯನ್ನ ನೂರರಿಂದ ಗುಣಿಸ್ಬೇಕಂತೆ. ಎಸ್, ಗುಣಿಸೋಣ.
ಹಾಂ.
ಭಿನ್ನರಾಶಿಗಳ ಗುಣಾಕಾರ ಹೇಗೆ ಗುಣಿಸೋದು?
ಛೇದ ಛೇದ ಗುಣಿಸಿ ಛೇದ ಬರಿಬೇಕು, ಅಂಶ ಅಂಶ ಗುಣಿಸಿ ಅಂಶ ಬರಿಬೇಕು.
ಛೇದಕ್ಕೆ ಬರಿತೀವಿ, ಅಂಶ ಅಂಶ ಗುಣಿಸಿ ಅಂಶ ಬರಿತೀವಿ. ಅದಕ್ಕಿಂತ ಮುಂಚೆ ಹೌದು, ಸಿಂಪ್ಲಿಫಿಕೇಶನ್ ಮಾಡಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಮಕ್ಕಳೇ.
ಸಿಂಪ್ಲಿಫಿಕೇಶನ್. ಕನಿಷ್ಠ.
ಯಾಕೆಂದ್ರೆ ನೀವು ಗುಣಾಕಾರ ಮಾಡಿದ್ರೆ ಸಂಖ್ಯೆಗಳು ಅಂಶ ಮತ್ತು ಛೇದದಲ್ಲಿ ಸಂಖ್ಯೆ ದೊಡ್ಡವಾಗ್ತವೆ, ಕನಿಷ್ಠ ರೂಪಕ್ಕೆ ಪರಿವರ್ತಿಸೋಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಫಸ್ಟೇ ಕನಿಷ್ಠ ರೂಪ ಕೊಡಿರಿ. ನೋಡಿ, ಒಂದು ಸೊನ್ನೆಗಳಿದೆ, ಬರೀ ಸೊನ್ನೆಗಳಿದ್ದಾಗ ಬಹಳ ಸಿಂಪಲ್.
ನೂರು ನೂರು ಹೋಗುತ್ತೆ.
ಸೊನ್ನೆಗಳು ಕ್ಯಾನ್ಸಲ್ ಮಾಡೋದು. ಒಂದು ಸೊನ್ನೆ ಒಂದು ಸೊನ್ನೆ, ಇನ್ನೊಂದು ಸೊನ್ನೆ ಇನ್ನೊಂದು ಸೊನ್ನೆ, ಇನ್ಯಾವುದಾದ್ರು ಇಲ್ಲ.
ಇನ್ನೊಂದು ಸೊನ್ನೆ ಇನ್ನೊಂದು ಸೊನ್ನೆ. ಹೋಗಲ್ಲ.
ಈಗ ಗುಣಿಸೋಣಲ್ಲ, ಒಂದೊಂದ್ಲಿ ಒಂದು ಡಿವೈಡೆಡ್ ಬೈ ಛೇದ ಛೇದ ಗುಣಿಸ್ತೀನಿ.
ಹಾಂ. ಒಂದು.
ಎಷ್ಟಿದೆ ಇಲ್ಲಿ?
ಒಂದು. ಒಂದು.
ಒಂದೊಂದ್ಲಿ ಬರೀಲ್ಲ, ಬೇಡ.
ಒಂದು. ಬೇಡ.
ಛೇದದಲ್ಲಿ ಒಂದಿದ್ರೆ ಬರೆಯೋ ಅವಶ್ಯಕತೆ ಇಲ್ಲ ಮಕ್ಕಳ. ಸೊ ಹಾಗೆ ಆ ಖಾಲಿ ಬಿಡ್ತಾರೆ, ಇಲ್ಲೇನು ಇಲ್ಲ ಅಂದ್ರೆ ಒಂದಿದೆ ಅಂತ ಅರ್ಥ. ಹೀಗೆ ಯಾವುದೇ ಒಂದು ಭಿನ್ನರಾಶಿಯನ್ನು ನೂರಿಂದ ಗುಣಿಸಿದಾಗ ಬರೋ ಉತ್ತರ ಯಾವ ರೂಪದಲ್ಲಿರುತ್ತೆ?
ಭಿನ್ನ ಶೇಕಡ.
ಶೇಕಡ ರೂಪದಲ್ಲಿರುತ್ತೆ, ಪರ್ಸೆಂಟೇಜ್ ರೂಪದಲ್ಲಿರುತ್ತೆ. ಹಾಗಾಗಿ ಶೇಕಡ ಚಿಹ್ನೆಯನ್ನ ನಾವು ಹಾಕ್ತೇವೆ. ಸೊ ನೂರನೇ ಒಂದರ ಶೇಕಡ ರೂಪ ಒಂದು ಪರ್ಸೆಂಟ್, ಶೇಕಡ ಒಂದು ಅದರ ಶೇಕಡ ಒಂದು ಅದರ ಶೇಕಡ ರೂಪ ಆಗಿರುತ್ತೆ.
ಒಂದು.
ಉದಾಹರಣೆಗೆ ಹತ್ತನೇ ಇಪ್ಪತ್ತೈದು ಅಂತ ಒಂದು ಭಿನ್ನರಾಶಿ ಕೊಡ್ತಾರೆ. ಈ ಒಂದು ಭಿನ್ನರಾಶಿನ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ಒಂದು ಭಿನ್ನರಾಶಿ ಶೇಕಡ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಹೌದು, ಆ ಭಿನ್ನರಾಶಿಯನ್ನ ನೂರರಿಂದ ಗುಣಿಸ್ಬೇಕು ಮಕ್ಕಳೇ.
ನೂರಿಂದ ಗುಣಿಸ್ಬೇಕು.
ಗುಣಿಸೋಣ?
ಹಾಂ.
ಎಸ್, ಹೇಗೆ ಗುಣಿಸೋದು?
ಛೇದ ಛೇದ ಗುಣಿಸ ಛೇದಕ್ಕೆ ಬರೀಬೇಕು, ಅಂಶ ಅಂಶ ಗುಣಿಸಿ ಅಂಶ.
ಅಷ್ಟೇ, ತುಂಬಾ ಸಿಂಪಲ್. ಆದ್ರೆ ಅದಕ್ಕಿಂತ ಮುಂಚೆ ಕನಿಷ್ಠ ರೂಪ ಪರಿವರ್ತಿಸಿ.
ಸಿಂಪ್ಲಿಫಿಕೇಶನ್.
ಯಾವ್ದಾರು ಹೋಗುತ್ತಾ?
ಸೊನ್ನೆ ಸೊನ್ನೆ.
ಹೌದು, ಒಂದ್ ಸೊನ್ನೆ ಒಂದ್ ಸೊನ್ನೆ, ಒಂದೊಂದು ಸೊನ್ನೆ ಕ್ಯಾನ್ಸಲ್ ಮಾಡಿದ್ರೆ ಹತ್ತರಿಂದ ಬಾಕ್ಸ್ ಇದಕ್ಕೆ ಸಮ ಮಕ್ಕಳೇ. ಎಸ್, ಸೊ ಇನ್ಯಾವ್ದಾದ್ರು ಇನ್ನೊಂದು ಸೊನ್ನೆ ಹೊಡಿಲ್ಲ, ಬೇಡ.
ಹೋಗಲ್ಲ. ಬೇಡ.
ಅಂಶದಲ್ಲಿ ಎಷ್ಟು ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡ್ತೀವಿ, ಛೇದದಲ್ಲೂ ಅಷ್ಟೇ ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಒಂದು ಸೊನ್ನೆ ಒಂದು ಸೊನ್ನೆ ಹೊಡೆದ್ರೆ ಈ ಸೊನ್ನೆ ಹೊಡಿಬೋದು, ಇನ್ನೊಂದು ಸೊನ್ನೆ ಇಲ್ಲ, ಇದ್ರೆ ಕರೆ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು. ಓಕೆ, ಇನ್ಯಾವುದಾದ್ರು ಇಲ್ಲ.
ಇಲ್ಲ.
ಈಗೇನು ಮಾಡಲಿ?
ಇಪ್ಪತ್ತೈದರಿಂದ ಹತ್ತನ್ನು ಗುಣಿಸಿ.
ಅಂಶ ಅಂಶ ಗುಣಿಸ್ತೇನೆ. ಇಪ್ಪತ್ತೈದು ಹತ್ತಲಿ ಇನ್ನೂರ ಐವತ್ತು ಡಿವೈಡೆಡ್ ಬೈ ಛೇದದಲ್ಲಿ ಎಷ್ಟಿದೆ?
ಇನ್ನೂರೈವತ್ತು. ಒಂದು.
ಇಲ್ಲಿ ಏನಿಲ್ಲ ಅಂದ್ರೂ ಒಂದಿರುತ್ತೆ, ಒಂದೊಂದ್ಲಿ ಬರಿಲ್ಲ, ಬೇಡ.
ಇಲ್ಲ. ಒಂದಿಲ್ಲ. ಒಂದು. ಬೇಡ.
ಹೀಗೆ ಯಾವುದೇ ಭಿನ್ನರಾಶಿನ ನೂರಿಂದ ಗುಣಿಸಿದಾಗ ಬರೋ ಉತ್ತರ ಯಾವ ರೂಪದಲ್ಲಿರುತ್ತೆ?
ಶೇಕಡ ಮಾಡೋದು.
ಶೇಕಡ ರೂಪದಲ್ಲಿರುತ್ತೆ, ಪರ್ಸೆಂಟೇಜ್ ರೂಪದಲ್ಲಿರುತ್ತೆ. ಸೊ ನೂರನ ಇಪ್ಪತ್ತೈದರ ಶೇಕಡ ರೂಪ ಇನ್ನೂರ ಐವತ್ತು ಪರ್ಸೆಂಟ್.
ಇನ್ನೂರೈವತ್ತು ಪರ್ಸೆಂಟ್.
ಮಕ್ಕಳೇ, ಏನಪ್ಪ ಅಂದರೆ ಈಗ ನಿಮಗೆ ಈಗ ಈ ಭಿನ್ನರಾಶಿ ಕೊಟ್ಟರು ಶೇಕಡ ಮಾನ ಪರಿವರ್ತಿಸಿ ಎಂದರು. ಈಗ ಆ ಭಿನ್ನರಾಶಿಯ ದಶಮಾಂಶ ರೂಪ ಇದೆಯಲ್ಲ, ಉದಾಹರಣೆಗೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದನ್ನ ಕೊಡ್ತಾರೆ, ಇದನ್ನು ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಶೇಕಡ ಮಾನಕ್ಕೆ ಪರಿವರ್ತಿಸಿದ್ರೆ ಎಷ್ಟು ಬರಬೇಕಿದು?
ಒಂದು ಪರ್ಸೆಂಟ್.
ಹೆಂಗೆ ಹೇಳ್ತೀರ ಒಂದು ಪರ್ಸೆಂಟ್ ಅಂತ?
ಯಾಕಂದರೆ ಇಲ್ಲಿ
ಅದರ ಭಿನ್ನರಾಶಿ ರೂಪ ನೂರನೇ ಒಂದು, ನೂರನೇ ಒಂದರ ಶೇಕಡ ಮಾನ ಪರಿವರ್ತಿಸಿದಾಗ ಎಷ್ಟು ಬಂತು?
ಒಂದು ಪರ್ಸೆಂಟ್.
ಒಂದು ಪರ್ಸೆಂಟ್ ಬಂತು. ಹಾಗಾಗಿ ಅದರ ದಶಮಾಂಶ ರೂಪ ಸಂಖ್ಯೆ ಬೇರೆ ಬೇರೆ ರೂಪದಲ್ಲಿರ್ಬೋದು, ಬಟ್ ಬೆಲೆ ಒಂದೇ ಇದೆ.
ಒಂದು.
ಹಾಗಾಗಿ ಇದರ ಶೇಕಡ ರೂಪವು ಒಂದು ಪರ್ಸೆಂಟ್ ಬರಬೇಕು.
ಒಂದು ಪರ್ಸೆಂಟ್.
ಈ ಒಂದು ದಶಮಾಂಶ ಸಂಖ್ಯೆಯನ್ನು ನಾನೀಗ ಶೇಕಡ ಮಾನ ಪರಿವರ್ತಿಸಬೇಕಾದ್ರೆ ಏನು ಮಾಡಬೇಕು?
ನೂರು ಗುಣಿಸ್ಬೇಕು.
ಹೌದು ಮಕ್ಕಳೇ, ಯಾಕೆ ಅಂತಂತಂದ್ರೆ ಇದು ಭಿನ್ನರಾಶಿ, ಇದು ದಶಮಾಂಶ ರೂಪದಲ್ಲಿರ್ಬೋದು. ಈ ಭಿನ್ನರಾಶಿನ ಶೇಕಡಾ ಪರಿವರ್ಸಕ್ಕೆ ನೂರಿಂದ ಗುಣಿಸಿದೆ. ಹಾಗೆ ಈ ದಶಮಾಂಶವನ್ನು ಕೂಡ ಶೇಕಡಾ ಮಾನಕ್ಕೆ ಪರಿವರ್ಸಕ್ಕೆ ನೂರಿಂದ ಗುಣಿಸಿ. ಗುಣಿಸೋಣವಾ?
ಹಾಂ.
ಹೇಗೆ ಗುಣಿಸೋದು? ದಶಮಾಂಶಗಳ ಗುಣಾಕಾರ ಕಲ್ತಿದ್ದೀರಿ, ಹೇಗೆ ಗುಣಿಸೋದು?
ಹೌದು. ಪಾಯಿಂಟ್ ಇಲ್ಲ ಅಂತ ಅನ್ಕೊಂಡು.
ಬಿಂದುವೇ ಇಲ್ಲ ಅನ್ಕೋಬೇಕು. ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತಿದು?
ಒಂದು.
ಒಂದು. ಇಲ್ಲಿ ಸೊನ್ನೆಗಳೇ ಇಲ್ಲ ಅನ್ಕೋಬೇಕು, ಆಯ್ತಾ?
ನೂರು.
ಒಂದೊಂದ್ಲಿ ಒಂದು.
ಒಂದು.
ಎಸ್, ಓಕೆ. ಈಗ ಇಲ್ಲಿ ಎಷ್ಟು ಸೊನ್ನೆ ಗುಣ್ಯ ಗುಣಕದ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಎರಡು.
ಎರಡು ಸೊನ್ನೆ. ಇಲ್ಲಿ ಎರಡು ಸೊನ್ನೆ. ಈ ಎರಡು ಸೊನ್ನೆ ಬರೋಲ್ಲ, ಯಾಕಂದ್ರೆ ಬಿಂದು ಇಲ್ಲ ಅನ್ಕೊಂಡ್ರೆ ಒಂದು ಸಂಖ್ಯೆ ಹಿಂದಕ್ಕೆ ಎಷ್ಟೇ ಸೊನ್ನೆ ಹಾಕಿದ್ರು ಅದ್ರ ಬೆಲೆ ಒಂದೇ ಆಗಿರುತ್ತೆ, ಹೌದಲ್ವಾ?
ಒಂದೇ.
ಸೊ ಹಾಗೆ ಕೌಂಟ್ ಬರಲ್ಲ. ಮುಂದೆ ಎರಡು ಸೊನ್ನೆ ಕೈ ಬಿಟ್ಟಿದ್ದೆ, ಎರಡು ಸೊನ್ನೆ ಹಾಕೊಳ್ಳಿ. ಈಗ ಏನ್ ಮಾಡ್ಬೇಕು?
ಬಿಂದು ಇಡಬೇಕು.
ಬಿಂದು ಇಟ್ಕೊಳ್ಳಿ. ಎಷ್ಟಾದ್ರೆ ಬಿಂದು? ಗುಣ್ಯದ ಬಿಂದು ಮುಂದೆ ಎಷ್ಟು ಅಂಕಿ ಇದೆ?
ಎರಡು ಸ್ಥಾನ.
ಗುಣಕದಲ್ಲಿ ಇಲ್ಲ.
ಇಲ್ಲ.
ಟೋಟಲ್ ಗುಣ್ಯ ಮತ್ತೆ ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿಗಳಿದಾವೆ?
ಎರಡು ಅಂಕಿ.
ಎರಡು ಅಂಕಿ. ಸೊ ಎಷ್ಟಾದ್ಮೇಲೆ ಇಡ್ತೀರಿ?
ಎರಡು ಸ್ಥಾನ.
ಒಂದು, ಎರಡು ಆದ್ಮೇಲೆ ಇಲ್ಲಿಗೆ.
ಹಾಂ.
ಸೊ ಒಂದು ಬಿಂದು ಮುಂದೆ ಬರೀ ಸೊನ್ನೆ ಇದೆ, ಕನ್ಸಿಡರ್ ಮಾಡ್ತೀರಾ?
ಇಲ್ಲ.
ಬೇಡ. ಅಲ್ಲಿಗೆ ಎಷ್ಟು ಬಂತು?
ಒಂದು ಪರ್ಸೆಂಟ್.
ಒಂದು ಪರ್ಸೆಂಟ್. ಅಂದ್ರೆ ಯಾವುದೇ ಭಿನ್ನರಾಶಿ ಅಥವಾ ದಶಮಾಂಶ ಸಂಖ್ಯೆ ಕೊಟ್ಟು ಅದನ್ನ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂದ್ರೆ ಏನ್ ಮಾಡಬೇಕು?
ನೂರಿಂದ ಭಾಗಿಸ್ಬೇಕು, ಗುಣಿಸ್ಬೇಕು.
ನೂರರಿಂದ ಗುಣಿಸ್ಬೇಕು ಮಕ್ಕಳೇ. ಸೊ ಚಂದ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನಿಮ್ಗೆ ಯಾವುದೇ ದಶಮಾಂಶ ಸಂಖ್ಯೆ, ಉದಾಹರಣೆ ಎರಡು ಪಾಯಿಂಟ್ ಐದನೇ ಕೊಡ್ತಾರೆ ಅಂತ ಅನ್ಕೊಳ್ಳೋಣ. ಎರಡು ಪಾಯಿಂಟ್ ಐದು ಅನ್ನೋ ಒಂದು ದಶಮಾಂಶ ಸಂಖ್ಯೆ ಕೊಟ್ಟರು, ಇದನ್ನ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಏನ್ ಮಾಡ್ಬೇಕು?
ಅದು ನೂರಿಂದ ಭಾಗಿಸ್ಬೇಕು.
ನೂರರಿಂದ ಗುಣಿಸ್ಬೇಕು. ದಶಮಾಂಶಗಳ ಗುಣಾಕಾರ ಹೇಗೆ ಗುಣಿಸೋದು?
ಪಾಯಿಂಟ್ ಇಲ್ಲ ಅಂತ ಅನ್ಕೊಂಡು.
ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತಿದು?
ಇಪ್ಪತ್ತೈದು.
ಇಪ್ಪತ್ತೈದು. ಇಪ್ಪತ್ತೈದರಿಂದ ನೂರು ಗುಣಿಸ್ಬೇಕು. ಸೊನ್ನೆಗಳಿಲ್ಲ ಅನ್ಕೊಳ್ಳೋಣ. ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು.
ಇಪ್ಪತ್ತೈದು.
ಒಟ್ಟು ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೆ?
ಎರಡು ಸೊನ್ನೆ.
ಗುಣಕದಲ್ಲಿದ್ದ ಎರಡು ಸೊನ್ನೆ ಕೈ ಬಿಟ್ಟಿದ್ದೆ, ಅವನ್ನ ಹಾಕ್ಕೋತೀನಿ ಈಗ. ಓಕೆ, ಎಷ್ಟು ಸ್ಥಾನ ಬಿಂದು ಇಡಬೇಕು?
ಒಂದು ಸ್ಥಾನ.
ಒಂದು ಸ್ಥಾನ ಆದ್ಮೇಲೆ ಬಲಗಡೆಯಿಂದ. ಎಸ್, ಸೊ ಎರಡು ನೂರ ಐವತ್ತು ಬಿಂದು ಸೊನ್ನೆ, ಬಿಂದು ಮುಂದೆ ಬರೀ ಸೊನ್ನೆ ಇದೆ, ಬರೀಲ್ಲ?
ಬೇಡ.
ಬೇಡ. ಸೊ ಎಷ್ಟು ಬಂತು?
ಪರ್ಸೆಂಟ್. ಇನ್ನೂ ಐವತ್ತು ಪರ್ಸೆಂಟ್.
ಹೌದಲ್ವಾ? ಹತ್ತನೇ ಇಪ್ಪತ್ತೈದರ ಶೇಕಡ ಕೂಡ ಇನ್ನೂರ ಐವತ್ತು ಪರ್ಸೆಂಟ್ ಬಂದಿತ್ತು. ಹಾಗಾಗಿ ಅದರ ದಶಮಾಂಶ ರೂಪ ಎರಡು ಪಾಯಿಂಟ್ ಐದರ ಶೇಕಡ ರೂಪವು ಅಷ್ಟೇ ಬರಬೇಕಿತ್ತು, ಬಂದಿದೆಯಾ ಇಲ್ವಾ?
ಹಾಂ.
ಬಂದಿದೆ. ಹಾಗಾದ್ರೆ ನಾವು ಅನುಸರಿಸ್ತಾ ಇರೋ ವಿಧಾನ ಸರಿ ಇದೆಯಾ ಇಲ್ವಾ?
ಹಾಂ.
ಸರಿ ಇದೆ ಮಕ್ಕಳೇ. ಸೊ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಿಮಗೆ ಯಾವುದೇ ಭಿನ್ನರಾಶಿ ಕೊಡಲಿ ಅಥವಾ ದಶಮಾಂಶ ಸಂಖ್ಯೆ ಕೊಡಲಿ, ಕೊಟ್ಟುಬಿಟ್ಟು ಅದನ್ನು ಶೇಕಡಾ ಮಾನಕ್ಕೆ ಪರಿವರ್ತಿಸಿ ಅಂದ್ರೆ ಏನ್ ಮಾಡಬೇಕು?
ಅದು ನೂರಿಂದ ಗುಣಿಸ್ಬೇಕು.
ಆ ಒಂದು ಭಿನ್ನರಾಶಿನ ಅಥವಾ ದಶಮಾಂಶ ಸಂಖ್ಯೆಯನ್ನ ನೂರರಿಂದ ಗುಣಿಸ್ಬೇಕಂತೆ. ಸೊ ಗುಣಾಕಾರ ಮಾಡೋಣ?
ಹಾಂ, ಮಾಡೋಣ.
ಎಸ್, ಓಕೆ. ಸೊ ಈ ಉದಾಹರಣೆಗೆ ಕೆಲವೊಂದು ಸಂಖ್ಯೆಗಳನ್ನ ಈ ರೀತಿ ನಿಮಗೆ ಕೊಡ್ತಾ ಹೋಗ್ತಾರೆ. ಕೊಟ್ಬಿಟ್ಟು ಅವುಗಳನ್ನ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಎಷ್ಟಪ್ಪ ಅಂದ್ರೆ ಸೊನ್ನೆ ಪಾಯಿಂಟ್ ಐದು, ಇದನ್ನ ದಶಮಾಂಶ ರೂಪಕ್ಕೆ ಪರಿವರ್ತಿಸ್ತಾರೆ, ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ದಶಮಾಂಶ ಸಂಖ್ಯೆನ ಶೇಕಡ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ
ಅದು ನೂರಿಂದ ಗುಣಿಸ್ಬೇಕು.
ಹೌದು, ಆ ಸೊನ್ನೆ ಪಾಯಿಂಟ್ ಐದನ್ನ ಆ ದಶಮಾಂಶ ಸಂಖ್ಯೆಯನ್ನ ನೂರರಿಂದ ಗುಣಿಸಿ. ಹೇಗೆ ಗುಣಿಸೋದು?
ಬಿಂದು ಇಲ್ಲ ಅಂತ.
ದಶಮಾಂಶಗಳ ಗುಣಾಕಾರ ಗೊತ್ತಿದೆ ನಿಮಗೆ, ಬಿಂದುನೇ ಇಲ್ಲ ಅನ್ಕೋಬೇಕು. ಎಷ್ಟಾಯ್ತು?
ಐದು.
ಐದು. ಇಲ್ಲಿ ಬರೀ ಸೊನ್ನೆ ಇದಾವೆ, ಸೊನ್ನೆನೂ ಇಲ್ಲ ಅನ್ಕೊಳ್ಳಿ. ಎಷ್ಟಾಯ್ತು?
ಒಂದು.
ಐದೊಂದ್ಲಿ ಐದು.
ಐದು.
ಈಗ ಏನ್ ಮಾಡ್ಬೇಕು?
ಸೊನ್ನೆ.
ಕೈ ಬಿಟ್ಟರೆ ಸೊನ್ನೆಗಳು ಬರೀಬೇಕು. ಗುಣ್ಯದಲ್ಲಿ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೀರಿ?
ಎರಡು.
ಇಲ್ಲ. ಗುಣಕದಲ್ಲಿ ಒಟ್ಟು ಎಷ್ಟಾಯ್ತು?
ಎರಡು. ಎರಡು ಸೊನ್ನೆ.
ಎರಡು ಸೊನ್ನೆ. ಗುಣ್ಯ ಮತ್ತು ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಇದಾವೆ?
ಮೂರು.
ಗುಣ್ಯದಲ್ಲಿ ಬಿಂದು ಮುಂದೆ ಒಂದು ಅಂಕಿ, ಗುಣಕದಲ್ಲಿ ಬಿಂದು ಇಲ್ಲ, ಬಿಂದು ಮುಂದೆ ಅಂಕಿನೂ ಇಲ್ಲ.
ಒಂದು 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 ಅಂಕಿ. ಎರಡು.
ಅಲ್ಲಿ ಗುಣ್ಯ ಮತ್ತು ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಆಯ್ತು?
ಒಂದು ಅಂಕಿ.
ಒಂದು ಅಂಕಿ. ಸೊ ಎಷ್ಟೋ ಬಿಂದು ಇಡಲಿ?
ಒಂದು ಸ್ಥಾನ.
ಯಾವ ಕಡೆಯಿಂದ?
ಬಲ.
ಬಲಗಡೆಯಿಂದ. ಓಕೆ, ಈಗ ಒಂಚೂರು ಸರಳೀಕರಿಸಿ ಬರ್ಕೊಳ್ಳೋಣ. ಐವತ್ತು, ಬಿಂದು ಮುಂದೆ ಬರೀ ಸೊನ್ನೆ ಇದೆ, ಬರಿಲ್ಲ ಬೇಡ.
ಬೇಡ.
ಹೀಗೆ ಯಾವುದೇ ದಶಮಾಂಶ ಸಂಖ್ಯೆಯನ್ನು ನೂರಿಂದ ಗುಣಿಸಿದಾಗ ಬರೋ ಉತ್ತರ ಯಾವ ರೂಪದಲ್ಲಿರುತ್ತೆ?
ಬಿನ್ನ ಪರ್ಸೆಂಟೇಜ್.
ದಶಂ ಶೇಕಡ ರೂಪದಲ್ಲಿರುತ್ತೆ.
ದಶಮ ಶೇಕಡ.
ಹೌದು, ಪರ್ಸೆಂಟೇಜ್ ರೂಪದಲ್ಲಿರುತ್ತೆ. You are right. So for example, ಈ ಉದಾಹರಣೆಗೆ ಈ ಥರ ಕೊಡ್ತಾರೆ, ಸೊನ್ನೆ ಪಾಯಿಂಟ್ ನಾಲ್ಕು ಮೂರು. ಈ ಒಂದು ದಶಮಾಂಶ ಸಂಖ್ಯೆನ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ದಶಮಾಂಶ ಸಂಖ್ಯೆ ಶೇಕಡ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ
ಅದನ್ನು ನೂರಿಂದ ಗುಣಿಸ್ಬೇಕು.
ಹೌದು, ಈ ದಶಮಾಂಶ ಸಂಖ್ಯೆಯನ್ನ ನೂರಿಂದ ಗುಣಿಸ್ಬೇಕಂತೆ. ಸೊ ಗುಣಿಸಿ ನೂರಿಂದ. ದಶಮಾಂಶಗಳ ಗುಣಾಕಾರ ಹೇಗೆ ಗುಣಿಸೋದು?
ಬಿಂದು ಇಲ್ಲ ಅಂತ.
ಬಿಂದು ಇಲ್ಲ ಅನ್ಕೊಂಡ್ರೆ
ನಲವತ್ತೈದು ಅಲ್ಲ, ನಲವತ್ತ್ಮೂರು.
ನಲವತ್ಮೂರು. ಇಲ್ಲಿ ಸೊನ್ನೆ ಇಲ್ಲ ಅನ್ಕೊಂಡ್ರೆ ನಲವತ್ಮೂರು ಅಂದ್ಲಿ ನಲವತ್ಮೂರು.
ಒಂದು. ನಲವತ್ತ್ಮೂರು.
ಈಗ ಕೈ ಬಿಟ್ರೆ ಸೊನ್ನೆ ಬರೀಬೇಕು.
ಎರಡು ಸೊನ್ನೆ.
ಗುಣ್ಯ ಗುಣಕದಲ್ಲಿ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೀರಿ?
ಎರಡು ಸೊನ್ನೆ.
ಇವೇ ಎರಡು ಸೊನ್ನೆ ಕೈ ಬಿಟ್ಟಿದ್ದೀನಿ, ಅವ್ನು ಬರ್ಕೊಳ್ಳಿ. ಬರಿಬೇಕಾದ್ರೆ ಒಂಚೂರು ಗ್ಯಾಪ್ ಬಿಡಿ ಮಕ್ಕಳೇ, ಯಾಕೆ ಅಂದ್ರೆ ಬಿಂದು ಎಲ್ಲಿಗೆ ಬರುತ್ತೆ ಗೊತ್ತಿರಲ್ಲ, ಹಾಗಾಗಿ. ಎಸ್, ಓಕೆ. ಈಗ ಹೌದು, ಗುಣ್ಯ ಮತ್ತು ಗುಣಕದಲ್ಲಿ ಬಿಂದು ಮುಂದಕ್ಕೆ ಎಷ್ಟು ಅಂಕಿ ಇದೆ ನೋಡಬೇಕು.
ಎರಡು ಸ್ಥಾನ. ದ
ಎಷ್ಟು ಅಂಕಿ ಇದೆ?
ಎರಡು ಅಂಕಿ.
ಎರಡು. ಗುಣಕದಲ್ಲಿ ಇಲ್ಲ. ಗುಣ್ಯ ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ?
ಎರಡು ಅಂಕಿ.
ಎರಡು ಅಂಕಿ. ಎಷ್ಟಾದ್ಮೇಲೆ ಬಿಂದು ಇಡೋಣ?
ಎರಡು ಸ್ಥಾನ.
ಒಂದು, ಎರಡು ಆದ್ಮೇಲೆ ಇಲ್ಲಿಗೆ. ಸೊ ಚೂರು ಸರಳೀಕರಿಸಿ ಬರೀರಿ. ನಲವತ್ತ್ ಮೂರು ಬಿಂದು ಸೊನ್ನೆ ಸೊನ್ನೆ ಇದೆ, ಬೆಲೆ ಇದೆಯಾ ಅದಕ್ಕೆ?
ಇಲ್ಲ.
ಇಲ್ಲ. ಹಾಗಾಗಿ ಸೊನ್ನೆಗಳು ಕೈ ಬಿಡೋಣ. ಎಷ್ಟು ಬಂತು?
ನಲವತ್ತ್ಮೂರು ಪರ್ಸೆಂಟ್.
ನಲವತ್ಮೂರು ಪರ್ಸೆಂಟ್. ಈಗ ಉದಾಹರಣೆಗೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಏಳು ಇದೆ. ಈ ಒಂದು ದಶಮಾಂಶ ಸಂಖ್ಯೆನ ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ದಶಮಾಂಶ ಸಂಖ್ಯೆನ ಶೇಕಡ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಹೌದು, ಆ ದಶಮಾಂಶ ಸಂಖ್ಯೆಯನ್ನ ನೂರರಿಂದ ಗುಣಿಸ್ಬೇಕಂತೆ.
ಅದು ನೂರಿಂದ ಗುಣಿಸ್ಬೇಕು.
ಗುಣಿಸೋಣ?
ಹಾಂ.
ಎಸ್, ಗುಣಿಸಿ. ಹೇಗೆ ಗುಣಿಸೋದು?
ಬಿಂದು ಇಲ್ಲ ಅಂತ.
ದಶಮಾಂಶ ಸಂಖ್ಯೆ ಬಿಂದು ಇಲ್ಲ ಅನ್ಕೊಳ್ಳಿ. ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತಿದು?
ಹದಿನೇಳು.
ಹದಿನೇಳು. ಇಲ್ಲಿ ಸೊನ್ನೆ ಇಲ್ಲ ಅನ್ಕೊಳ್ಳಿ, ಆಯ್ತಾ?
ನೂರು.
ಸೊನ್ನೆ ಇಲ್ಲ ಅನ್ಕೊಂಡ್ರೆ ಹದಿನೇಳು ಅಂದ್ಲಿ ಹದಿನೇಳು.
ಒಂದು. ಒಂದು. ಹದಿನೇಳು.
ಈಗ ಏನ್ ಮಾಡ್ಬೇಕು?
ಸೊನ್ನೆ.
ಕೈ ಬಿಟ್ರೆ ಸೊನ್ನೆ ಬರೀಬೇಕು. ಗುಣ್ಯ ಗುಣಕದಲ್ಲಿ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೀರಿ?
ಎರಡು.
ಎರಡು ಸೊನ್ನೆ ಬರ್ಕೊಂಡ್ಬಿಡಿ. ಓಕೆ, ಎಸ್. ಈಗ ಈಗ ಬಿಂದು ಇಡಬೇಕು.
ಬಿಂದು.
ಗುಣ್ಯದಲ್ಲಿ ಬಿಂದು ಮುಂದೆ ಎಷ್ಟು ಅಂಕಿ ಇದೆ?
ಮೂರು.
ಗುಣಕದಲ್ಲಿ ಬಿಂದುನಿಲ್ಲ, ಬಿಂದು ಮುಂದೆ ಅಂಕಿನೂ ಇಲ್ಲ.
ಇಲ್ಲ.
ಅಲ್ಲಿಗೆ ಗುಣ್ಯ ಮತ್ತೆ ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಆಯ್ತು?
ಮೂರು ಅಂಕಿ.
ಮೂರು ಅಂಕಿ. ಹಾಗಾದ್ರೆ ಎಷ್ಟು ಸ್ಥಾನ ಬಿಂದು ಇಡಬೇಕು?
ಮೂರು ಸ್ಥಾನ.
ಯಾವ ಕಡೆಯಿಂದ ಎಣ್ಸೋಣ?
ಬಲ.
ಒಂದು, ಎರಡು, ಮೂರು ಆದ್ಮೇಲೆ ಇಲ್ಲಿಗೆ.
ಹ್ಮ್.
ಸೊ ಇದೊಂಚೂರು ಸರಳೀಕರಿಸಿ ಬರೀ ಒಂದು ಪಾಯಿಂಟ್ ಏಳು ಮುಂದೆ ಬರೀ ಸೊನ್ನೆ ಇದೆ, ಬರೀಲ್ಲ ಬೇಡ.
ಬೇಡ.
ಸೊ ಹೀಗೆ ಯಾವುದೇ ದಶಮಾಂಶ ಸಂಖ್ಯೆನ ನೂರಿಂದ ಗುಣಿಸಿದಾಗ ಬರೋ ಉತ್ತರ ಶೇಕಡಾ ರೂಪದಲ್ಲಿರುತ್ತೆ.
ಶೇಕಡ ಮಾನ.
ಒಂದು ಪಾಯಿಂಟ್ ಏಳು ಪರ್ಸೆಂಟ್ ಪ್ರತಿಶತ ಒಂದು ಪಾಯಿಂಟ್ ಏಳು ಅಂತ ಆಗುತ್ತೆ. ಈ ಉದಾಹರಣೆಗೆ ಆರು ಪಾಯಿಂಟ್ ಐದು ಅನ್ನೋ ಒಂದು ದಶಮಾಂಶ ಸಂಖ್ಯೆ ಕೊಡ್ತಾರೆ, ಇದನ್ನು ಶೇಕಡಾ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ದಶಮಾಂಶ ಸಂಖ್ಯೆ ಶೇಕಡಾ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಅದನ್ನು ನೂರಿಂದ ಗುಣಿಸ್ಬೇಕು ಮಕ್ಕಳೇ.
ಅದು ನೂರಿಂದ ಗುಣಿಸ್ಬೇಕು.
ಹೀಗೆ ನಿಮಗೆ ಭಿನ್ನರಾಶಿ ಕೊಡಲಿ, ದಶಮಾಂಶ ಕೊಡಲಿ, ಕೊಟ್ಟು ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂದರೆ ಆ ಸಂಖ್ಯೆನ ನೂರಿಂದ ಗುಣಿಸ್ಬಿಡಿ ಸಾಕು, ಆಯ್ತಾ? ಇಂಟು ನೂರು ಗುಣಿಸಿ. ಹೇಗೆ ಗುಣಿಸೋದು?
ಬಿಂದು ಇಲ್ಲ ಅಂತ ಅನ್ಕೋ.
ಬಿಂದುನೇ ಇಲ್ಲ ಅನ್ಕೊಂಡ್ರೆ ಇಲ್ಲಿ ಸೊನ್ನೆ ಇಲ್ಲ ಅನ್ಕೊಂಡ್ರೆ ಅರವತ್ತೈದು ಒಂದ್ಲಿ ಅರವತ್ತೈದು.
ಅರವತ್ತೈದು. ಸೊನ್ನೆ ಇಲ್ಲ. ಒಂದು. ಅರವತ್ತೈದು.
ಈಗ ಏನು ಮಾಡಬೇಕು?
ಸೊನ್ನೆ ಹಾಕ್ಬೇಕು.
ಕೈ ಬಿಟ್ರೆ ಸೊನ್ನೆ ಎಷ್ಟು ಬಿಟ್ಟಿದ್ರಿ?
ಎರಡು.
ಎರಡು ಸೊನ್ನೆ ಹಾಕೊಂಡ್ಬಿಡಿ. ಓಕೆ, ಎಸ್. ಈಗ
ಬಿಂದು ಮುಂದೆ ಒಂದು ಅಂಕಿ.
ಬಿಂದು ಮುಂದೆ ಒಂದು ಅಂಕಿದೆ, ಎಷ್ಟು ಪಾಯಿಂಟ್ ಒಂದು ಸ್ಥಾನ ಆದ್ಮೇಲೆ ಎಷ್ಟು ಬಂತು?
ಒಂದು ಸ್ಥಾನ. ಆರುನೂರ ಐವತ್ತು.
ಆರುನೂರ ಐವತ್ತು. ಬಿಂದು ಮುಂದೆ ಬರೀ ಸೊನ್ನೆ ಇದೆ, ಬರೀ ಬೇಡಲ್ಲ.
ಬೇಡ.
ಹೀಗೆ ಯಾವುದೇ ದಶಮಾಂಶ ಸಂಖ್ಯೆನ ನೂರಿಂದ ಗುಣಿಸಿದ್ರೆ ಬರೋ ಉತ್ತರ ಶೇಕಡ ಮಾನದಲ್ಲಿರುತ್ತೆ.
ಶೇಕಡ ಮಾನ.
ಹಾಗಾಗಿ ಶೇಕಡ ಚಿಹ್ನೆ ಹಾಕ್ಬಿಡಿ. ಪ್ರತಿಶತ ಆರುನೂರ ಐವತ್ತು, ಆರು ಪಾಯಿಂಟ್ ಐದು ಅಂದರೆ ಪ್ರತಿಶತ ಆರುನೂರ ಐವತ್ತಾಗುತ್ತೆ. ಈ ಉದಾಹರಣೆಗೆ ಈ ರೀತಿ ಒಂದು ಸಂಖ್ಯೆ ಕೊಡ್ತಾರೆ, ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು. ಈ ಒಂದು ಸಂಖ್ಯೆಯನ್ನು ನೀವು ಶೇಕಡ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ದಶಮಾಂಶ ಸಂಖ್ಯೆ ಶೇಕಡ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ನೂರಿಂದ ಗುಣಿಸ್ಬೇಕು.
ಅದು ನೂರಿಂದ ಗುಣಿಸ್ಬೇಕು.
ನೂರಿಂದ ಗುಣಿಸ್ತಾ ಇದ್ದೀನಿ. ಹೇಗೆ ಗುಣಿಸೋದು?
ಬಿಂದು ಇಲ್ಲ.
ಬಿಂದುನೇ ಇಲ್ಲ ಅನ್ಕೊಳ್ಳಿ. ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತಿದು?
ನಲವತ್ತೊಂಬತ್ತು.
ನಲವತ್ತೊಂಬತ್ತು. ಇದು ಸೊನ್ನೆ ಇಲ್ಲ ಅನ್ಕೊಂಡ್ರೆ ಒಂದು.
ನೂರು. ಒಂದು.
ನಲವತ್ತೊಂಬತ್ತು ಒಂದ್ಲಿ ನಲವತ್ತೊಂಬತ್ತು.
ನಲವತ್ತೊಂಬತ್ತು.
ಎಷ್ಟು ಸೊನ್ನೆ ಕೈ ಬಿಟ್ರಿ?
ಎರಡು.
ಎರಡು ಸೊನ್ನೆ. ಸೊ ಎರಡು ಸೊನ್ನೆ ಹಾಕೊಳ್ಳಿ. ಈಗ ಪಾಯಿಂಟ್ ಇಡಬೇಕು.
ಆ ಬಿಂದು ಇಡಬೇಕು.
ಗುಣ್ಯದ ಬಿಂದು ಮುಂದೆ ನಾಲ್ಕು ಅಂಕಿ ಇದೆ, ಗುಣಕದಲ್ಲಿ ಇಲ್ಲ.
ನಾಲ್ಕು. ಇಲ್ಲ.
ಸೊ ಗುಣ್ಯ ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಆದ್ವು?
ನಾಲ್ಕು.
ಸೊ ಎಷ್ಟು ಸ್ಥಾನ ಬಿಂದು ಇಡೋಣ?
ನಾಲ್ಕು.
ಒಂದು, ಎರಡು, ಮೂರು, ನಾಲ್ಕು ಆದ್ಮೇಲೆ ಇಲ್ಲಿಗಲ್ಲ ಖಾಲಿ ಬಿಡೋಲ್ಲ, ಸೊನ್ನೆ ಹಾಕ್ಬಿಡಿ, ಖಾಲಿ ಬಿಡೋದು ಬೇಡ.
ಹಾಂ. ಒಂದು ಸೊನ್ನೆ.
ಓಕೆ, ಸೊ ಸ್ವಲ್ಪ ಸರಳೀಕರಿಸಿದ್ರೇನ ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು ಮುಂದಕ್ಕೆ ಬರೀ ಸೊನ್ನೆ ಇದೆ, ಬರೀಲ್ಲ ಬೇಡ.
ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು. ಬೇಡ.
ಸೊ ಹೀಗೆ ಯಾವುದೇ ದಶಮಾಂಶ ಸಂಖ್ಯೆಯನ್ನು ನೂರಿಂದ ಗುಣಿಸಿದಾಗ ಬರೋ ಉತ್ತರ ಶೇಕಡಾ ರೂಪದಲ್ಲಿರುತ್ತೆ ಮಕ್ಕಳೇ.
ಶೇಕಡ ಮಾನ.
ಸೊ ಇದರ ಶೇಕಡಾ ರೂಪ
ಪಾಯಿಂಟ್ ನಾಲ್ಕು ಒಂಬತ್ತು.
ಪಾಯಿಂಟ್ ನಾಲ್ಕು ಒಂಬತ್ತು ಆಗಿರುತ್ತೆ. ಓಕೆ, ಈ ಉದಾಹರಣೆಗೆ ಇನ್ನೊಂದು ತೆಗೆದುಕೊಳ್ಳೋಣ ಸಿಂಪಲ್ ಒಂದು ಒಂದು ಪಾಯಿಂಟ್ ಎರಡು ಅಂತ ಒಂದು ಸಂಖ್ಯೆ ಕೊಡ್ತಾರೆ.
ಹಾಂ. ಹ್ಞೂ.
ಇದನ್ನು ದಶಮಾಂಶ ಶೇಕಡಾ ಮಾನಕ್ಕೆ ಪರಿವರ್ತಿಸಿ ಅಂತಾರೆ. ಯಾವುದೇ ದಶಮಾಂಶ ಸಂಖ್ಯೆನ ಶೇಕಡಾ ಮಾನಕ್ಕೆ ಪರಿವರ್ತಿಸ್ಬೇಕಾದ್ರೆ ನೂರಿಂದ ಗುಣಿಸ್ಬೇಕು.
ನೂರಿಂದ ಬಾ ಗುಣಿಸ್ಬೇಕು. ಗುಣಿಸ್ಬೇಕು.
ಹೇಗೆ ಗುಣಿಸೋದು?
ಬಿಂದು ಇಲ್ಲ ಅಂತ.
ಬಿಂದುನೇ ಇಲ್ಲ ಅನ್ಕೊಳ್ಳಿ, ಎಷ್ಟಾಯ್ತು?
ಹನ್ನೆರಡು.
ಹನ್ನೆರಡು ಒಂದ್ಲಿ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಹನ್ನೆರಡು. ಎರಡು ಸೊನ್ನೆ.
ಎರಡು ಸೊನ್ನೆ ಹಾಕೊಂಡ್ಬಿಡಿ. ಎಷ್ಟು ಸ್ಥಾನ ಆದ್ಮೇಲೆ ಬಿಂದು ಇಡಬೇಕು?
ಒಂದು ಸ್ಥಾನ.
ಒಂದು ಸ್ಥಾನ ಆದ್ಮೇಲೆ. ಎಸ್, ಎಷ್ಟಾಯ್ತು?
ಇನ್ನೂರ ಅರವತ್ತು.
ಅಲ್ಲ, ನೂರ ಇಪ್ಪತ್ತು.
ನೂರ ಇಪ್ಪತ್ತು. ಬಿಂದು ಮುಂದೆ ಬರೀ ಸೊನ್ನೆ ಇದೆ, ಬರಿಲ್ಲ?
ಬೇಡ.
ಬೇಡ. ಹೀಗೆ ಒಂದು ಪಾಯಿಂಟ್ ಎರಡರ ಶೇಕಡ ರೂಪ ನೂರ ಇಪ್ಪತ್ತು ಮಕ್ಕಳ.
ನೂರ ಇಪ್ಪತ್ತು. ಪರ್ಸೆಂಟ್.
ಸೊ ಹೀಗೆ ನಿಮಗೆ ಯಾವುದೇ ಭಿನ್ನರಾಶಿ ಕೊಡಲಿ ಅಥವಾ ಈ ರೀತಿಯಾಗಿ ದಶಮಾಂಶ ಸಂಖ್ಯೆ ಕೊಡಲಿ, ಅವುಗಳನ್ನ ಹೀಗೆ ಶೇಕಡಾ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಏನು ಮಾಡಬೇಕು? ಈ ದಶಮಾಂಶ ಸಂಖ್ಯೆನ ನೂರಿಂದ ಗುಣಿಸ್ಬೇಕು.
ನೂರಿಂದ ಗುಣಿಸ್ಬೇಕು.
ಭಿನ್ನರಾಶಿನಾರು ಕೊಡಲಿ, ದಶಮಾಂಶನಾರು ಕೊಡಲಿ, ಶೇಕಡ ಮಾನಕ್ಕೆ ಪರಿವರ್ತಿಸ್ಬೇಕಾ? ನೂರಿಂದ ಗುಣಿಸಿ ಮಕ್ಕಳೇ. ಗುಣಿಸ್ತೀರಲ್ಲ?
ಹಾಂ.
ಏನಾದರೂ ಅನುಮಾನ?
ಇಲ್ಲ.
ಇಲ್ಲ ಅಲ್ಲ? ಓಕೆ ಮಕ್ಕಳೇ.